ಹಾಂ, ಎಲ್ಲ ಚೆಕ್ ಮಾಡಿಸ್ಕೊಂಡ್ರಿ? ಈಗ ಚೆಕ್ ಮಾಡಿಸ್ಕೊಂಡ್ರಿ. ಮತ್ತೆ ಈಗ ಇಲ್ಲಿ ಚೆಕ್ ಮಾಡಿಸ್ಕೊಂಡ್ರೆ.
ಈಗ ಯಾರು ಯಾರು ಕಳ್ಸಿದ್ರ ನಿಮ್ಗಿಲ್ಲ? ಹೆಂಗ್ ಗುರ್ತಾತ್ರಿ ಇಲ್ಲಿ ಬಂದಿದ್ದು? ಹೆಂಗೆ
ಡಾಕ್ಟರ್ ಹೇಳಿದ್ರಿ, ಇಲ್ಲಿ ಬಂದಾರಿ, ಇಲ್ಲಿ ಚೆಕ್ ಮಾಡ್ರ.
ಕಾಲು ನೋವು ಐತೇನ್ರಿ ನಿಮ್ಗೆ? ಹೆಂಗ್ರಿ, ಎಷ್ಟು ತೊಗೊಂಡ್ರಿ ದುಡ್ಡು? ದುಡ್ಡು ಎಷ್ಟು ತೊಗೊಂಡ್ರಿ ಅವ್ರು? ದುಡ್ಡು ತೊಗೊಂಡಿಲ್ಲ? ಮತ್ತೇನೋ ದುಡ್ಡು ತಗೊಳ ಅಂತಾರಂತ ಕೇಳಿದ್ವಿ. ಹಾಂ ರೀ, ಏನೇನು ಕೊಟ್ರಿ ಅವ್ರು?
ಫ್ರೀ ಅಂದಾರ್ರಿ. ಇವ್ರು ಮಲಾಮ್ ಕೊಟ್ಟಾರ, ಇದನ್ನ ಕೊಟ್ಟಾರ,
ಎಣ್ಣೆ ಇದೇನ್ರಿ?
ಮೊಣಕಾಲ್ಗೆ ಹಚ್ಚಿದ್ರು,
ಮೊಣಕಾಲು ಹಚ್ಚೋದೆ?
ಗುಳಿಗೆ ಕೊಟ್ಟಾರ.
ಮೂರು ಥರ ಗುಳಿಗೆ ಕೊಟ್ರ. ಇಷ್ಟಕ್ಕೊಂದು ಏ ಒಂದು ಸಾವಿರ ರೂಪಾಯಿ ಆಗಿರ್ಬೇಕ್ರಿ ಇದು. ಎಷ್ಟು ತೊಗೊಂಡ್ರಿ ದುಡ್ಡು? ಈಗ ಒಂದು ಸಾವಿರ ರೂಪಾಯಿ ಆಗಿರ್ಬೇಕು ಬಿಲ್.
ಏನು ತಗೊಂಡಿಲ್ರಿ, ಏನು ತಗೊಂಡಿಲ್ರಿ.
ಏನು ಉಚಿತವಾಗಿ ಮಾಡ್ಯಾರ್ರಿ? ಏನು ಹೇಳ್ತೀರಿ ಹಾಸ್ಪಿಟಲಿಗೆ? ಉಚಿತವಾಗಿ ನಿಮ್ಗೆ ಇದು ಮಾಡಿಕೊಟ್ರಲ್ಲ ಅವ್ರು.
ಏನು ಹೇಳಿದ್ರಿ? ಬರ್ಲಿ ಎಲ್ಲಾರು ಪೇಷಂಟ್ ಅಂತ ಹೇಳಿದ್ರಿ.
ಹಾಂ,
ಪೇಷಂಟ್ ಬರ್ಲಿ ಅಂತ ಹೇಳೋದು.
ಹೆಂಗೆ ಗುರ್ತಂಗ ಆತ್ರಿ ನಿಮ್ಗೆ ಇದು ಉಚಿತ ಐತಂತೇಳಿ?
ಇಲ್ಲೇ ಐತಲ್ರಿ ನಮ್ಮ ಮನೆ, ನಾವು ಕಾಯಂ ಬರ್ತಾರ ಇಲ್ಲಿ.
ಕಾಯಂ ಬರ್ತೀರಿ? ಹೆಂಗದ್ರಿ ಡಾಕ್ಟರ್, ಹೆಂಗದಾರ ಇವ್ರ?
ಚಲೋ ಅದಾರ್ರಿಪ್ಪ ಡಾಕ್ಟರ್.
ಏ ದವಾಸಿ ದುಡ್ಡು ತೊಗೊಂತಾರ ಅಂತೇಳಿ ನಾ ಕೇಳ್ದೆ.
ಅಮ್ಮ, ನಿಮ್ಮಂತಾರ ನೋಡಿದ್ರೆ ಪುಣ್ಯ ಹತ್ತೈತಿ.
ಹೌದ್ರಿ, ಚಲೋ ಅದಾರ್ರಿ. ಅಂದ್ರೆ ಅಂದ್ರೆ ಎಲ್ಲ ನಿಮ್ಮೆಲ್ಲ ಈಗ ಇದಾಕತಿ. हाँ, आपका नाम बताओ, कहाँ से हैं ये बताओ।
मेरा नाम मोहम्मद इब्राहिम है, यहाँ नीलगुंद प्लाट में रहता हूँ।
हाँ, आने की वजह है?
आने की वजह ने क्या है, कल थोड़ा हाथ पैर दर्द कर रहे थे मेरे। यूनुस भाई की मेडिकल को आया मैं यहाँ पे।
हाँ,
जनाब बोले यहाँ पे फ्री इलेक्शन, ये मतलब फ्री जो है इलाज चल रहा है, तो उन्होंने मेरे को एक पर्चा दे दिया, मैं भी ग्रुप में डाला, उसको ऐलान भी करे उन्होंने, मतलब तुम्हारे सोनिया गांधी नगर, बीड़ी प्लाट, नीलगुंद प्लाट, सब जगह जो है इलाज जो ऐलान कर दिया, इस तरह जो है फ्री इलाज चल रहा बोल के।
इलाज। हाँ, हाँ, वो है मस्जिद में।
तो मैं भी इंशाल्लाह देखेंगे, हमारे को बोल के इस तरह आया था यूनुस भाई के पास।
अब ये आने के बाद में कैसा लगा आप?
इंशाअल्लाह बहुत अच्छी पब्लिक है, फ्री में इलाज चल रहा, गोलियां दवा भी फ्री में मिल रहे हैं। तो आप लोगों से भी गुजारिश है कि अभी प्रॉब्लम रहा तो लोगों को स्किन प्रॉब्लम, हड्डी प्रॉब्लम, कैंसर, बीपी, शुगर कुछ भी हो तो यहाँ पे अच्छे से अच्छे डॉक्टर डॉक्टर रखे हैं यूनुस भाई ना, आप भी मेडिकल में ना, गौड़ी मेडिकल, तो यहाँ पे आके इलाज करवा सकते हैं।
ಗೌಳಿ ಮೆಡಿಕಲ್, ಗೌಳಿ ಮೆಡಿಕಲ್.
अच्छा, तो डॉक्टर कैसे हैं? क्या तब इनका ये ट्रीटमेंट कैसा है इनका?
माशाल्लाह बहुत ज़बरदस्त ज़बरदस्त है इंशाल्लाह। जो है
शफा होता है?
गोलियां ही इस तरह दे रहे हैं, इंशाल्लाह शफा हो सकता है इससे।
अच्छे डॉक्टर।
अच्छे से अच्छी जो है इलाज गरीबों के लिए बहुत बेहतर है,
और गरीबों के लिए कैसे है? मतलब कुछ कम ज़्यादा वगैरह रेट में अगर ज़्यादा कम हुआ तो?
गरीबों के लिए जो है कम रेट कुछ भी नहीं है फिलहाल तो, आज तो पूरा फ्री है।
हाँ, बाकी वक्त?
बाकी वक्त भी उस तरह क्या है, मैं, मैं भी आया फिर पे गोलियां दवा वगैरह लेते रहता हूँ, उतना खास जो है मुआवजा नहीं लेते, मुफ्त मतलब थोड़ा से थोड़े में जो है ज़्यादा से ज़्यादा गोलियां दवा वगैरह देके भेजते हैं।
शुक्रिया।
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಅರುಣ್ ಜಿಡ್ಡಣ್ಣವರಂತೆ, ಎಂ ಡಿ ಮೂಲವ್ಯಾಧಿ ಮತ್ತು ಚರ್ಮರೋಗ ತಜ್ಞ. ಎರಡು ವರ್ಷದಿಂದ ಈ ಕ್ಲಿನಿಕ್ ಇದೇ ದಿವಸದಿಂದ ಸ್ಟಾರ್ಟ್ ಮಾಡಿದ್ವಿ. ಎರಡು ವರ್ಷ ಆಯ್ತು. ಇಲ್ಲಿ ತನಕ ನಾವು ಐದ್ನೂರ ಅರವತ್ತಕ್ಕಿಂತ ಹೆಚ್ಚಿಗೆ ಸ್ಕಿನ್ ಕಂಡೀಷನ್ಸ್ ನ ಆರಾಮ್ ಮಾಡೇವಿ. ಎರಡ್ನೂರ ಅರವತ್ತೈದಕ್ಕಿಂತ ಜಾಸ್ತಿ ಸ್ಕಿನ್ ಮೂಲವ್ಯಾಧಿ ಪೇಷಂಟ್ಗಳಿಗೆ ಆರಾಮಾಗೈತಿ, ಕಂಪ್ಲೀಟ್ ರಿಲೀಫ್. ಯಾರಿಗೆ ಶಸ್ತ್ರಚಿಕಿತ್ಸೆ ಬೇಕು ಅವ್ರಿಗೆ ಶಸ್ತ್ರಚಿಕಿತ್ಸೆ, ಯಾರಿಗೆ ಔಷಧಿಯಿಂದ ಆರಾಮ್ ಮಾಡ್ಬೇಕು ಔಷಧಿಯಿಂದ ಆರಾಮ್ ಮಾಡೋದು, ಯಾರಿಗೆ ಔಷಧಿ ಅವಶ್ಯಕತೆ ಇಲ್ಲ ಬರೀ ಲೈಫ್ ಸ್ಟೈಲ್ ಚೇಂಜ್ ಮಾಡೋದ್ರಿಂದ, ಎಕ್ಸರ್ಸೈಸ್ ಮಾಡೋದ್ರಿಂದ ಯಾರಿಗೆ ಆರಾಮ್ ಆಗ್ಬೋದು ಅವ್ರಿಗೆಲ್ಲಾನು ಅವ್ರಿಗೆ ಅವ್ರ ಅವ್ರಿಗೆ ತೊಂದರೆ ಇರೋ ತಕ್ಕನಂಗೆ ಆರಾಮ್ ಮಾಡಿದೀವಿ. ಅದ್ರ ಜೊತೆ ಇಲ್ಲಿ ತನಕ ನಾವು ನಾಲ್ಕು ಕ್ಯಾಂಪ್ ಕಂಡಕ್ಟ್ ಮಾಡಿದೀವಿ. ನಾಲ್ಕು ಕ್ಯಾಂಪ್ ಇಂದ ಒಂದೊಂದು ಕ್ಯಾಂಪ್ ಅಲ್ಲಿ ಮಿನಿಮಮ್ ಐದ್ನೂರಿಂದ ಸಾವಿರ ಜನ ಪೇಷಂಟ್ಸ್ ನ ನೋಡಿದೀವಿ. ಇದು ನಮ್ದು ಎರಡನೇ ಆನಿವರ್ಸರಿ ವಾರ್ಷಿಕೋತ್ಸವದ ಅಂಗವಾಗಿ ನಾವು ನಮ್ಮ ನಮ್ಮ ಪೇಷಂಟ್ಸ್ಗೆ, ನಮ್ಮ ಇಲ್ಲಿ ಇರೋ ಲೋಕಲ್ಸ್ಗೆಲ್ಲಾನು ಒಳ್ಳೇದಾಗ್ಲಿ ಅಂತ ಫ್ರೀ ಕ್ಯಾಂಪ್, ಕಣ್ಣಿಂದು ಮತ್ತ ನಮ್ಮ ಮೂಲವ್ಯಾಧಿ, ಚರ್ಮ ರೋಗ, ಮತ್ತೆ ಮೂಳೆ ಮೂಳೆ ಸಾಂದ್ರತೆ ಪರೀಕ್ಷೆ, sugar, B P, H B ಇವೆಲ್ಲಾನು check ಮಾಡಿಸ್ತೀವಿ. ಆ ನಮ್ಗೆ ಏನ್ ಆಸೆ ಅಂದ್ರೆ ನಮ್ಮಲ್ಲಿ ನಾವು ಇರೋದ ಸರ್ವ್ ಮಾಡಕ ನಾವು ಕಡಿಮೆ ಬೆಲೆಯಲ್ಲಿ ಬರೀ ಐವತ್ತು ರೂಪಾಯಿ, ನೂರು ರೂಪಾಯಿ, ಇದ್ದವ್ರ ಹತ್ರ ದುಡ್ಡು ಇಸ್ಕೊಳ್ಳೋದು, ಇಲ್ಲದ್ರ ದುಡ್ಡು ಇಸ್ಕೊಳ್ಳದೆ ಇರೋದು. ಔಷಧಿ ನಮ್ಮ ಗೌಳಿ ಮೆಡಿಕಲ್ಸ್ ಅವರಿಂದ ಅವರಿಂದ ದುಡ್ಡಿದ್ರೆ ಕೊಟ್ಟು ಹೋಗ್ರಿ, ಇಲ್ಲಾಂದ್ರೆ ಆಮೇಲೆ ತಂದು ಕೊಡ್ರಿ, ಆ ತರ. ಸೊ ನಾವು ಇರೋದೇ ಬಡವರ ಸೇವೆ ಮಾಡೋದಕ್ಕೆ. ಆಪರೇಷನ್ ಆದ್ರೂ ಯಾರಿಗಾದ್ರೂ ಹದಿನೈದು ಸಾವಿರ ರೂಪಾಯಿ ಆಪರೇಷನ್ ರೇಟ್, ಯಾರಿಗಾದ್ರು ದುಡ್ಡಿಲ್ಲ ಒಂದ್ ಸಾವಿರ ರೂಪಾಯಿ ಕೊಟ್ಟು ಒಂದ್ ಸಾವಿರ ರೂಪಾಯಿಗೆ ಆಪರೇಷನ್ ಮಾಡಿದೀವಿ. ಆರ್ ಸಾವಿರ ಅಂದ್ರೆ ಆರ್ ಸಾವಿರಕ್ಕೆ ಆಪರೇಷನ್ ಮಾಡಿದೀವಿ. ದುಡ್ಡು ಏನ್ ತಲೆ ಸರ್, ರೇಷನ್ ಕಾರ್ಡ್ ತಗೊಂಬಂದ್ರೆ ಇನ್ನೂ ಡಿಸ್ಕೌಂಟ್ ಅದ್ರಾಗ, ಸೊ ಔಷಧಿ ಒಳಗೆ ಡಿಸ್ಕೌಂಟ್, ಎಲ್ಲದ್ರಾಗೂ ಡಿಸ್ಕೌಂಟ್ ಮಾಡೋದೇ ಸೇವೆಗಾಗಿ ನಾವು ಓಪನ್ ಮಾಡಿದೀವಿ. ಎರಡು ವರ್ಷ ಆಗಿದೆ ನಮ್ದು ಕ್ಲಿನಿಕ್. ಇವಾಗ ನಾವು ಮತ್ತೆ ಎಕ್ಸ್ಟೆನ್ಷನ್ ಮಾಡಿ ಸ್ವಲ್ಪ ನಮ್ಮ ಇದನ್ನ ಎಲ್ಲಾ ಕಡೆನೂ ಸ್ಪ್ರೆಡ್ ಮಾಡ್ಬೇಕಂತೇಳಿ ಪ್ಲಾನ್ ಮಾಡಿದ್ವಿ. ಎಲ್ಲಾ ಕಡೆಯಿಂದ ರೋಗಿಗಳು ಬಂದು ಇದ್ರ ಸದುಪಯೋಗ ಪಡಿಸ್ಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಈ ಮೂಲಕ. ಲೊಕೇಶನ್ ಬಿಡ್ನಾಳ್, ಹತ್ತು ನಂಬರ್ ಸಾಲಿ, ಆ, ಬಿಡ್ನಾಳ್ ಅಂತೇಳಿ ಹುಬ್ಳಿ ಒಳಗೆ ಬರ್ತೈತಿ. ಹತ್ತು ನಂಬರ್ ಸಾಲಿ ಅಂತೇಳಿ, ಹತ್ತು ನಂಬರ್ ಸಾಲಿ ಎದುರುಗಡೆ ಬೆಂಗೇರಿ ಕಾಂಪ್ಲೆಕ್ಸ್ ಒಳಗೆ ವಿಜಯ ಕ್ಲಿನಿಕ್ ಮತ್ತು ಗೌಳಿ ಮೆಡಿಕಲ್ಸ್ ಅಂತ ಐತಿ. ಇಲ್ಲಿ ನಮ್ಮಲ್ಲಿ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಎರಡು ಗಂಟೆ ತನಕ, ಸಂಜೆ ಆರೂವರೆಯಿಂದ ಆ, ರಾತ್ರಿ ಹತ್ತುವರೆ ತನಕ ನಾವು ಆ, ವೈದ್ಯರ ಸಮಾಲೋಚನೆ ಇರ್ತೈತಿ. ಅದು ಉಳಿದಿದ್ದ ಸಮಯದಾಗ ಬಂದ್ರು ಆ ಔಷಧಿಗಳ ಅವೈಲಬಿಲಿಟಿ ಇರ್ತೈತಿ. ಇವಾಗ ನಾವು ನೆಕ್ಸ್ಟ್ ಈ ವರ್ಷದಿಂದ ಏನ್ ಮಾಡ್ಬೇಕಂದ್ರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಮಾಡ್ಬೇಕಂತ ಪ್ಲಾನ್ ಮಾಡಿದ್ವಿ. ಸೊ ರೋಗಿಗಳು ಬೇರೆ ಬೇರೆ ಕಡೆಯಿಂದ ಬರೋರು ನಮ್ಮ ಫೋನ್ ನಂಬರ್ ನಾವು ಕೊಟ್ಟಿರ್ತೀವಿ. ಆ ಫೋನ್ ನಂಬರ್ನ ತಗೊಂಡು ಬರ್ಬೋದು. Eight one five zero nine six three four two eight ಈ ನಂಬರಿಗೆ ಕಾಲ್ ಮಾಡ್ಕೊಂಡು, ನಂದೇ ನಂಬರ್, ನೀವು ನಂಗೆ ಯಾವ ಟೈಮ್ನಾಗ ಕಾಲ್ ಮಾಡಿದ್ರು ನಾನು ಕಾಲ್ ರಿಸೀವ್ ಮಾಡಿ ಬಂದು ನೋಡ್ತೇನೆ. ಬಂದು ನೋಡಿ ನಿಮ್ದು ಏನೈತಿ ಏನಿಲ್ಲ ಅದ್ರ ಬಗ್ಗೆ ಇದು ಮಾಡ್ಕೊಡ್ತೇನೆ. ಆ ಮೂಲವ್ಯಾಧಿ ಮತ್ತು ಚರ್ಮ ರೋಗಕ್ಕೆ ವಿಶೇಷ ಸಮಾಲೋಚನೆಗಳು ಇರ್ತೈತಿ. ಅದನ್ನ ಬಿಟ್ಟು ಜ್ವರ, ನೆಗಡಿ, ಕೆಮ್ಮು, ಉಳಿದ ಎಲ್ಲಾ ರೋಗಗಳು, ಸಣ್ಣ ಮಕ್ಳಿರ್ಲಿ ದೊಡ್ಡವ್ರು ಇರ್ಲಿ, ಬೇರೆ ಎಲ್ಲಾ ತರದ್ದು ಆ, ಯಾವ್ದಾದ್ರು ವಾಳದ ಗಂಟು ಇರ್ತೈತಿ, ಅವನ್ನೆಲ್ಲಾನು ತೆಗೆದು ಆಪರೇಷನ್ ಎಲ್ಲ ಮಾಡ್ಕೊಡ್ತೀವಿ. ಅದ್ರ ಜೊತೆ ಉಳ್ಕೆಲ್ಲ ನೋಡ್ತೀವಿ.
ಸರ್, ಈಗ ನೀವು ಕೂಡ ಮೆಡಿಸಿನ್ ಪೇಷಂಟ್ ಬರ್ತಾರೆ.
ಹಾ,
ಪೇಷಂಟ್ ಬಂದ್ಮೇಲೆ ನೀವು ರಿಸಿಪ್ಟ್ ಎಲ್ಲ ಬರ್ಸ್ಕೊಬೇಕು, ಮೆಡಿಸಿನ್ ಎಲ್ಲ ಅಲ್ದಾಡಬೇಕು ಅಥವಾ ನಿಮ್ಮ ಹತ್ರ ಏನೋ ಇದು ಮಾಡಿದ್ದಾರೆ?
ಹೌದು ಹೌದು. ಇಲ್ಲ, ಎಲ್ಲಾ ಔಷಧಿಗಳು ಇಲ್ಲೇ ಅವೈಲೇಬಲ್ ಇರ್ತಾವ. ನಮ್ಮ ಇಬ್ರು ಆ, ಯಾರು ಸಾಹಿಲ್ ಮತ್ತು ಯಾಸಿನ್ ಅವ್ರ, ಅವ್ರಿಗೆ ಪಾಪ ನಾ ಬರೆಯೋ ಔಷಧಿಗಳು ಸಿಗೋದೇ ಇಲ್ಲ. ಎಲ್ಲೆಲ್ಲ ಹುಬ್ಳಿ, ಬಾಂಬೆ ಎಲ್ಲಾ ಕಡೆನೂ ಓಡಾಡಿ ಅವರ ತರಿಸ್ತಾರ.
ಅಲ್ದಾಡಬೇಕು
ನೀವು ಅಲ್ದಾಡೋದು ಅವಶ್ಯಕತೆ ಇಲ್ಲ. ನಾ ಇವ್ರಿಗೆ ಇವ್ರಿಬ್ರನ್ನ ಅಲ್ದಾಡಿಸ್ತೇನೆ.
ಸರ್, ಅವ್ರದ್ದು ಮೆಡಿಕಲ್ ಹೆಸರು ಏನು ಸರ್?
ಗೌಳಿ ಮೆಡಿಕಲ್ಸ್ ಅಂತೇಳಿ, ಆ, ಮತ್ತೆ ವಿಜಯ ಮೂಲ ವಿಜಯ ಕ್ಲಿನಿಕ್ ಅಂತೇಳಿ, ವಿಜಯ ಹೆಲ್ತ್ ಕೇರ್ ಅಂತ. ಇಬ್ಬರ ಸಹಯೋಗದಲ್ಲಿ ನಾವು ಇಬ್ರು ಇದ್ದೇವೆ. ಸೊ ನಿಮ್ಗ ದುಡ್ಡು ಇರ್ಲಿ ಇರ್ದಿರ್ಲಿ ಅದ್ರ ಮ್ಯಾಗ ನಾವು ಮಾಡ್ಕೊಡ್ತೇವೆ. ದುಡ್ಡಿಂದ ಏನ ಅವಶ್ಯಕತೆ ಇಲ್ಲ, ದುಡ್ಡಿಂದ ಏನ್ ತಲೆ ಕೆಡ್ಸ್ಕೊಳಂಗಿಲ್ಲ. ಏನಂದ್ರ ವೈದ್ಯ ಸೇವೆ, ರೋಗಿಗಳ ಬ- ಒಳ್ಳೇದಾಗೋದನ್ನ ನಾವು ನಮ್ಮ ಮೇನ್ ಮೋಟೋ ನಮ್ದು. ಅದನ್ನ ಮಾಡ್ಬೇಕು.
ಯಾವ ಬಡವರಿಗೋಸ್ಕರ ಯಾವ್ದಾದ್ರು ಒಂದು ದೊಡ್ಡ ಆಪರೇಷನ್ ಆಗ್ಬೇಕು ಇದಾಗಿದ್ರೆ ಅದಕ್ಕೆ ಏನ್ ನೀವು?
ಹೌದು, ಬಡವರಿಗೆ ಯಾವ್ದಾದ್ರು ಆ, ಯಾವ್ದಾದ್ರು ದೊಡ್ಡ ಆಪರೇಷನ್ ಆಗೋದಿರ್ತೈತಿ. ಏನಾಗ್ಬೇಕಂದ್ರೆ ಈಗ ಕೆ ಎಂ ಗೆ ಬೇರೆ ಕಡೆ ಹೋದಾಗ ಸ್ವಲ್ಪ ಡಿಲೇ ಆಗುತ್ತೆ. ಸೊ ಅವಾಗ ಏನಾಗುತ್ತೆ, ನಂದು ನನ್ನ ವೈದ್ಯ ಸಹಯೋಗಗಳು ಇರ್ತಾರಲ್ಲ, ಅವ್ರ ಜೊತೆ ನಾನು ಡಿಸ್ಕಸ್ ಮಾಡಿ ಎಷ್ಟು ಕಡಿಮೆ ಆಗುತ್ತೆ ಅಷ್ಟು ಕಡಿಮೆ, ಇಡೀ ಹುಬ್ಳಿ ಒಳಗೆ ಎಷ್ಟು ಕಡಿಮೆ ಲೀಸ್ಟ್ ಇರ್ತೈತೆ ಅಷ್ಟು. ಈಗ ವೇದಾಂತ I hospital ಅವ್ರು ಬಂದಾರ. ವೇದಾಂತ I hospital ಅವರು ಹುಬ್ಳಿ ಒಳಗೆ ಕ್ಯಾಟ್ರಾಕ್ಟ್ ಆಪರೇಷನ್ ಕಡಿಮೆ ರೇಟ್ನೆ ಮಾಡ್ಕೊಡ್ತಾರೆ. ಹಾ, ನಾನು ಹೇಳಿದ್ರೆ ಏಳು ಸಾವಿರ ರೂಪಾಯಿಗೆ ಮಾಡ್ಕೊಡ್ತಾರೆ. ಹದಿನೈದು ಸಾವಿರ ರೂಪಾಯಿ ಒಂದ್ ಕಣ್ಣಿಗೆ ಆಪರೇಷನ್ ಮಾಡ್ತಾರೆ ಎಲ್ಲ ಕಡೆ. ನಾನು ಹೇಳಿದ್ದು ನನ್ನ ಸಲುವಾಗಿ ಏಳು ಸಾವಿರ ರೂಪಾಯಿಗೆ ಮಾಡ್ತಾರೆ. ಸೊ ಅವ್ರನ್ನ ಕರ್ಸ್ಬೇಕು. ನಮ್ಗೆ ಅವ್ರಿಗೆ ಅವ್ರಿಗೆ ಏನು ಕೊಡ್ಬೇಕಂತ ಏನಿಲ್ಲ, ಬಟ್ ಅವ್ರ ಅವರು ಏನೋ ಒಂದು ಒಳ್ಳೇದ್ ಮಾಡ್ತಾರ, ನಾವು ಏನೋ ಒಳ್ಳೆ ಒಳ್ಳೇದ್ ಮಾಡತ್ತೀವಿ. ನಮ್ಮ ಎಸ್ ಆರ್ ಡಯಾಗ್ನೋಸ್ಟಿಕ್ ಅವ್ರ ಅವ್ರ ಒಂದು ಬ್ಲಡ್ ಟೆಸ್ಟ್ ಮಾಡಕ್ ಎಲ್ಲ ಕಡೆ ಐನೂರು ರೂಪಾಯಿ ತಗೊಂಡ್ರೆ ನಮ್ ಕಡೆ ನಾಲ್ಕುನೂರು ರೂಪಾಯಿ ಸರ್ ಅಂತಾರೆ. ನಾನು ಬೈದ್ರೆ ಮತ್ತೆ ಮುನ್ನೂರು ರೂಪಾಯಿ ತಗೊಂಡ್ರೆ. ಸೊ ಬಡ ರೋಗಿಗಳಿಗೆ ಮಾಡೋದಕ್ಕೆ ಐತಿ. ನಾವೆಲ್ಲರೂ ಆ, ಇದಕ್ಕಂತಾನೆ ನಿಂತೇವಿ. ಎಷ್ಟಾಗತ್ತೆ ಅಷ್ಟು ನಾವು ದುಡ್ಡಿಂದ ತಲೆ ಕೆಡ್ಸ್ಕೊಳಂಗಿಲ್ಲ.
ಅದ ನಿಮ್ ಲೊಕೇಶನ್ ಅಲ್ಲಿ ಅಷ್ಟ ನೀವು ಇದು ಮಾಡ್ತೀರಾ ಇಲ್ಲ ಇಡೀ ಹುಬ್ಳಿಗೆಲ್ಲ?
ಇಲ್ಲ ಇಲ್ಲ, ನೀವು ಈ ಬ- ಹುಬ್ಳಿ ಕ್ಯಾಟರ್ ಮಾಡ್ತೇವೆ. ಈಗ ನಮ್ಮಲ್ಲಿ ಪೇಷಂಟ್ ಏನಾಗಿದೆ ಅಂದ್ರೆ ಜ್ವರ, ನೆಗಡಿ, ಕೆಮ್ಮು ಇಲ್ಲಿಂದ ಪೇ- ಬರ್ತಾರೆ. ಯಾಕಂದ್ರೆ ಅವ್ರವ್ರ ಏರಿಯಾದಾಗ ಡಾಕ್ಟರ್ಸ್ ಇರ್ತಾರ. ಜ್ವರ, ನೆಗಡಿ, ಕೆಮ್ಮು, ಮೂಲವ್ಯಾಧಿ, ಚರ್ಮ ರೋಗಕ್ಕ ನನಗ ನಾನೀಗ ಆಪರೇಷನ್ ಮಾಡಿದ್ದ ಹನ್ನೊಂದು ವರ್ಷದ ಹುಡುಗಿದ ಶಸ್ತ್ರಚಿಕಿತ್ಸೆ ಮಾಡಿದೆ. ಚಾರಸ್ ಈ ತರ ಎಲ್ಲ ಹಾಕಿದ್ದೆ ನಾವು. ಸೊ ಎಲ್ಲಿಂದ ಬಂದಿರ ಅಂತ ದುಂಬಳಿಂದ, ಇಲ್ಲಿಂದ ಅರವತ್ತೈದು ಕಿಲೋಮೀಟರ್ ದೂರಿಂದ ಬಂದ್ ಮಾಡ್ಸ್ಕೊಂಡ್ ಹೋಗ್ಯಾರ. ಇಲ್ಲಿಂದ ನೂರ್ ಕಿಲೋಮೀಟರ್ ಇಂದ ನೂರ್ ರಾಯಚೂರಿಂದ ಬಂದ್ ಮಾಡ್ಸ್ಕೊಂಡ್ ಹೋಗಿದಾರ, ಬೆಂಗಳೂರಿಂದ ಬಂದ್ ಮಾಡ್ಸ್ಕೊಂಡ್ ಹೋಗಿದಾರ ಪೇಷಂಟ್ಸ್. ಸೊ ಯಾರಿಗೆ ಯಾರಿಗೆ ಅಂದ್ರೆ ಈಗೆಲ್ಲ ಯಾವ ತರ ಗೊತ್ತಾಗುತ್ತೆ, ನಮ್ಮಲ್ಲಿ ಯಾರೋ ಚಲೋ ಡಾಕ್ಟರ್ ಅದಾರ ಬರ್ರಿ ಅಂತೇಳಿ ಅವ್ರ ರಿಲೇಟಿವ್ಸ್ ಕರ್ಕೊಂಡ್ ಬರೋದು, ಆ ತರ ಎಲ್ಲಾ ಕಡೆಯಿಂದ ಬಂದ್ ಮಾಡ್ಸ್ಕೊಂಡು ಹೋಗ್ತಾರೆ. ಆ ನಾವ್ ಇವಾಗ ಏನ್ ಮಾಡ್ತೀವಿ ಅಂದ್ರೆ ಅದನ್ನ ಅವ್ರಿಗೆ ಇರುವಂಗುನು ಫೆಸಿಲಿಟಿ ಮಾಡ್ಬೇಕಂತೇಳಿ ಟ್ರೈ ಮಾಡ್ತೀವಿ.
ಪ್ರೋಗ್ರಾಮ್ ಯಾರು ಗೊತ್ತಿಲ್ಲ ಅಂತ.